Hi guys, ನಮಸ್ತೆ, welcome back to my channel. ಸ್ನಾನ ಪೂಜೆ ಎಲ್ಲ ಆಯಿತು, ಪಾಪುನು ಮಲ್ಕೊಂಡಿದ್ದಾನೆ. ಫುಲ್ಲು ಚಳಿ. ನಾನು ಮಳೆ ಯಾವಾಗ ನಿಲ್ಲುತ್ತಪ್ಪ ಅಂತ ಕಾಯ್ತಾ ಇದ್ದೀನಿ, ಮಳೆ ನಿಲ್ತಾನೆ ಇಲ್ಲ. ಪಾಪುಗೆ ಡೈಪರ್ ಹಾಕೋಕೆ ಶುರು ಮಾಡಿಬಿಟ್ಟಿದ್ದೀನಿ ಈಗ ನಿನ್ನೆಯಿಂದ. ಅವ್ನು ಡೈಪರೇ ಯೂಸ್ ಮಾಡ್ತಾ ಇರಲಿಲ್ಲ ಮನೇಲಿ, ಬಟ್ ಈಗ ಡೈಪರ್ ಹಾಕ್ಲೇಬೇಕು, ಹಂಗಾಗ್ಬಿಟ್ಟಿದೆ. ನೈಟ್ ಟೈಮ್ ಹಾಕಲ್ಲ, ಕ್ಲಾತ್ ಡೈಪರ್ ಯೂಸ್ ಮಾಡ್ತೀನಿ. ಡೇ ಟೈಮು ಬೆಳಿಗ್ಗೆ ಮಲ್ಕುವಾಗ ಒಂದ್ಸಲ, ಮತ್ತು ಮಧ್ಯಾಹ್ನ 3 ಗಂಟೆ ಮಲಗಿಸ್ತೀನಲ್ಲ ಅವಾಗ ಒಂದ್ಸಲ ಡೈಪರ್ ಹಾಕ್ಲೇಬೇಕು. ಪಾಪ ಅವನಿಗೆ ನಿದ್ದೆ ಸರಿಯಾಗಿ ಆಗ್ತಾಯಿಲ್ಲ. ಪ್ಯಾಂಟ್ ಹಾಕಿ ಮಲಗಿಸ್ತಾ ಇದ್ದೀನಿ, ಅವನು ಮಧ್ಯ ಮಧ್ಯ <laughs> ಮಾಡ್ಕೊಂಬಿಟ್ಟು ಸರಿಯಾಗಿ ನಿದ್ದೆನೇ ಮಾಡ್ತಾಯಿಲ್ಲ. ಅದಕ್ಕೆ ಬಿಡು ಹೋಗಲಿ, ರ್ಯಾಷಸ್ ಏನಾಗಲ್ಲ ಅಂದರೂ ಇರಲಿ ಅಂದ್ಬಿಟ್ಟು ಡೈಪರ್ ಹಾಕಿ ಹಾಕಿ ಮಲಗಿಸ್ತಾ ಇದ್ದೀನಿ ಈಗ ಅವನಿಗೆ. ಸೊ ಒಂದು ಸ್ವಲ್ಪ ಹೇರ್ ಕಟ್ ಮಾಡಬೇಕಿವತ್ತು, ಅದು ಹೆಂಗೆ ಬರುತ್ತೋ ಏನೋ ಗೊತ್ತಿಲ್ಲ, ನೋಡಬೇಕು. ಬನ್ನಿ ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಆಗುತ್ತೆ ನೋಡ್ಕೊಂಬರೋಣ. ಸದ್ಯಕ್ಕೆ ಇವಾಗ ನನ್ನ ಕೂದಲು ಇಷ್ಟುದ್ದ ಇದೆ. ನಾನು ಆದಷ್ಟು ಶಾರ್ಟ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೋಡೋಣ ಕಟ್ ಮಾಡಿದ್ಮೇಲೆ ಎಷ್ಟುದ್ದ ಬರುತ್ತೆ ಅಂತ. ಸೊ ಫೈನಲಿ ಕಟ್ ಮಾಡಿದ್ಮೇಲೆ ನೋಡಿ ಇಷ್ಟು ಬಂತು. ಸುಮಾರು ಕಟ್ ಮಾಡಿಬಿಟ್ಟಿದ್ದೀನಿ. ನೋಡಿ ಹೇಗಿದೆ ಅಂತ ಹೇಳಿ ಆಯಿತಾ. ಇದು ಯಾವ ಕಟ್ಟು ಅಂತೆಲ್ಲ ಕೇಳಬೇಡಿ, ನಾನು ಮೊಬೈಲಲ್ಲಿ ನೋಡ್ತೀನಿ, ನನಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ನಾನು ಮಾಡ್ಕೊತೀನಿ. ಕೆಲವ್ರಿಗೆ ಈ ಥರ ಹೇರ್ಸ್ ಇಷ್ಟ ಆಗುತ್ತೆ, ಇನ್ನು ಕೆಲವ್ರಿಗೆ ಕರ್ಲಿ ಹೇರ್ ಇಷ್ಟ. ಬಟ್ ನನಗೆ ಮಾತ್ರ ಸಿಲ್ಕಿ ಸಿಲ್ಕಿ ಆಗಿರಬೇಕು, ಸ್ಟ್ರೈಟ್ ಆಗಿರಬೇಕು ಅಂತ ಸಖತ್ ಇಷ್ಟ ನನಗೆ. ಬಟ್ ಏನು ಮಾಡೋಕ್ಕಾಗತ್ತೆ, ಹಾಗೆಲ್ಲ ಆಗಲ್ವಲ್ಲ, ಏನಾದರೂ ಮಾಡಬೇಕಷ್ಟೆ. ಟೈಮ್ ಎಷ್ಟು ಬೇಗ ಆಯಿತು ಅಂತಲೇ ಗೊತ್ತಿಲ್ಲ, ಅಷ್ಟು ಬೇಗ ಮಧ್ಯಾಹ್ನ ಆಯಿತು. ಅವ್ನು ಮಲಗಿದ್ದು ಎದ್ದು ಬಿಟ್ಟ. ಊಟ ಕೊಡಬೇಕೀಗ ಅವನಿಗೆ, ಮುದ್ದೆ ಮತ್ತು ಉಪ್ಸಾರು. ಏನು ಊಟ ಮಾಡುತ್ತೀಗ ನಮ್ಮ ಪಾಪಣಿ? ಎಹೆ ಅಂದರೆ ಮುದ್ದೆ ಮತ್ತೆ ಉಪ್ಸಾರು ಊಟ ಮಾಡುತ್ತೆ ಈಗ ನಮ್ಮ ಪಾಪ. ನಾನು ಎತ್ಕೊಳ್ಳಲ್ಲ ನಿನ್ನ, ನಾನು ಕರ್ಕೊಳ್ಳಲ್ಲ. ನಾನೇನೇನು ಮಾಡ್ತೀನಿ ಮೇಲೆ ಅದೆಲ್ಲ ನೋಡ್ಬೇಕು ಅವನು. ಆಯ್ತು ಬಾ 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 ಬಾ. Hi guys, welcome back. ನಾನು ಇಲ್ಲೇ ಮಲಗಿದ್ದೆ, ಪಾಪುನು ಎದ್ದು ಬಂದ ಇಲ್ಲಿಗೆ. ಮಕ್ಕಳು ಎಷ್ಟು ಚೆನ್ನಾಗಿ ಎಲ್ಲಾನು ಅಬ್ಸರ್ವ್ ಮಾಡ್ತಾರೆ ಅಂದರೆ, ಅಪ್ಪ ಬಂದ್ಬಿಟ್ಟು ಆ ಕಡೆ ಸೈಡ್ ತಿರ್ಕೊಂಡು ವಿಕ್ಸ್ ಹಚ್ಕೋತಾ ಇದ್ದಾರೆ. ಅದು ಹೆಂಗೆ ನೋಡ್ಕೊಂಡಿದ್ದಾನ ಅಂತಾನೆ ಗೊತ್ತಿಲ್ಲ. ಅದನ್ನ ಈಸ್ಕೊಂಡು ವಿಕ್ಸ್ ಹೆಂಗಪ್ಪ ನೋಡಿ ಹೆಂಗೆ ಹಚ್ಕೊಂತಾನೆ. ಇಲ್ಲಿ ಹಚ್ಕೋ ಪಾಪ, ತಗೋ ಇಲ್ಲಿ ವಿಕ್ಸ್ ಹಚ್ಕೊ. ಹೆಂಗೆ ಹಚ್ಕೊಳ್ಳೋದು ಅದನ್ನ? ಹಂಗೆ ಹಚ್ಕೋಬೇಕಂತೆ ಆ ಥರ. ಅವ್ನಿಗೆ ಹಿಂಗೆ ಹಚ್ಚಕ್ ಬರಲ್ಲ, ತಲೆಗೆ ಹಚ್ಕೊಂತಾನೆ. ಈಸ್ಕೊಂಡು ಹಚ್ಕೋತಾ ಇದ್ದಾನೆ. ಇದು ಏನು ಮಾಡ್ತಿದ್ದಾನೆ ಅಂದ್ರೆ ಆಮೇಲೆ ಅರ್ಥ ಆಯ್ತು ನನಗೆ.
ಏನು sudden ಇವತ್ತು ಮಣಿ ಬರ್ತಾ ಇದ್ದಾನೆ. ಇವತ್ತು ಬರೋ ಪ್ಲ್ಯಾನೇ ಇರಲಿಲ್ಲ, ನಾಳೆ ಬರೋದು ಅಂತ ಅಂದ್ಕೊಂಡಿದ್ದಿದ್ದು. ಅವನಿಗೆ ಅದು ಏನು ಅನ್ನಿಸ್ತು ಏನೋ, ಸಡನ್ನಾಗಿ ಹೊರಟ್ಬಿಟ್ಟಿದ್ದಾನೆ ಇವತ್ತು. ಸೊ ನಾಳೆ ಎಲ್ಲೋ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಿದ್ದೀವಿ, ಯಾಕೆ, ಏನು ಅಂತ ನಾನು ನಾಳೆ ವೀಡಿಯೋದಲ್ಲಿ ಹೇಳ್ತೀನಿ, ಆಯಿತಾ? ಸೊ ಐಡಿಯಾನೇ ಇರಲಿಲ್ಲ, ಇವತ್ತು ಬರೋ ಪ್ಲ್ಯಾನೇ ಇರಲಿಲ್ಲ. ಸಡನ್ನಾಗಿ ಹೊರಟು ಬಂದಿದ್ದಾನೆ. ಅವನಿಗೂ ತುಂಬ ಲಾಂಗ್ ಗ್ಯಾಪ್ ಆಯಿತು, 1 ಮಂತ್ ಆಯಿತು ಅವನು ವಾಪಸ್ ಹೋಗಿ. ಬುರುಡೆ ಮಾಡಿಸಿದ ಮೇಲೆ ಬಂದೇ ಇಲ್ಲ. ಅವನಿಗೂ ಬುರುಡೆಲಿ ಮಗನ ಹೆಂಗೆ ಕಾಣಿಸ್ತಾನೆ ನೋಡಬೇಕು ಅಂತ ಅನಿಸ್ಬಿಟ್ಟಿದೆ. ಸೊ ಹೊರಟು ಬರ್ತಾ ಇದ್ದಾನೆ. ಇನ್ನೇನು ಮೈಸೂರು ಹತ್ತತ್ರ ರೀಚ್ ಆಗಿರ್ಬೇಕು ಇವಾಗ. ಬರ್ತಿದ್ದಾನೆ. ಪಾಪುಗೆ ಬುರುಡೆ ಮಾಡಿಸೋ ಹೋಗೋದಕ್ಕೆ ಹೋಗೋ ಟೈಮಲ್ಲೂ ಅವ್ನು ಬರೋಕ್ಕಾಗಲಿಲ್ಲ. ನಾನು ಅವ್ನು ಮಣಿ ಬಂದಮೇಲೆ ಮಾಡಿಸೋಣ ಅಂತಲೇ ಅಂದ್ಕೊಂಡಿದ್ದೆ, ಆದರೆ ಅವನು ಆ ಟೈಮಿಗೆ ಬರೋಕ್ಕಾಗಲಿಲ್ಲ. ಅದಕ್ಕೆ ಇನ್ನು ನೆಕ್ಸ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೇ ಇನ್ನು ಲೀವ್ ಸಿಗೋದು ಅವನಿಗೆ. ಅಲ್ಲಿವರೆಗೂ 2 ತಿಂಗಳಾಗ್ಬಿಡುತ್ತೆ ಅಂದ್ಬಿಟ್ಟು ಮಧ್ಯೆ ಒಂದು ಸಲ ಬಂದು ಹೋಗೋಣ ಅಂತ ಬರ್ತಾ ಇದ್ದಾನೆ. ಏನು ಮಾಡ್ತಿದ್ದೆ ಇದು ಆ ಕಡೆ ತಿರ್ಕೊಂಡು? ಏನು ಮಾಡ್ತಾ ಇದೆ ಇದು? ಹಾಂ, ವಿಕ್ಸ್ ಹಚ್ಕೋತಿದ್ಯಾ? ಹಚ್ಕೋ ಹಚ್ಕೋ, ವಿಕ್ಸ್ ಹಚ್ಕೋ. ಸಾಕ್ಸ್ ನೋಡಿ, ಅದೊಂದು ಇದೊಂದು, ಅದೆರಡು ಹಾಕಿದ್ನ ಒಂದು ಕಾಲ್ದು ಒದ್ದೆ ಮಾಡ್ಕೊಂಡ, ಪುನಃ ಬೇರೆ ಹಾಕಿದ್ನ ಇನ್ನೊಂದು ಕಾಲ್ದು ಒದ್ದೆ ಮಾಡ್ಕೊಂಡ. ಅದಕ್ಕೆ ಬಟ್ಟೆಗಳೇ ಒಣಗ್ತಾ ಇಲ್ಲ ಇವಾಗ. ಅದಕ್ಕೆ ಅದೊಂದು ಇದೊಂದು ಹಾಕಿ ನಿಲ್ಸಿದ್ದೀನಿ ಈಗ ಅವನಿಗೆ. ಸಾಕ್ಸು ಯಾವುದೂ ಒಣಗಿಲ್ಲ, ಎಲ್ಲ ಒದ್ದೆ ಒದ್ದೆ. ಮುದ್ದು ಮಾಡು ನನಗೆ, ಮುದ್ದು ಮಾಡು, ಮುದ್ದು ಮಾಡು. ಏಯ್ ಅದು ಬೇಡ, ಅದು ಅಲ್ಲಿ ನೋಡಬೇಡ ನೀನು, ಇಲ್ಲಿ ಮುದ್ದು ಮಾಡು, ಇಲ್ಲಿ ಮುದ್ದು ಮಾಡು. ಕುವ ಕುವ ಮಾಡೋಣ, ಕುವ ಕುವ. ನೋಡಿಲ್ಲಿ, ಇಲ್ಲಿ ಇಲ್ಲಿ ಇಲ್ಲಿ. ಕುವ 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 ಕುವ. ಡಿಚಿ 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 ಡಿಚಿ.
ಪ್ಯಾಂಟ್ಗಳು ಯಾವುದೂ ಒಣಗ್ತಾ ಇಲ್ಲ, ಅದಕ್ಕೆ ಡೈಪರ್ ಹಾಕೋದಕ್ಕೆ ಶುರು ಮಾಡಿಬಿಟ್ಟಿದ್ದೀನಿ. ಇವಾಗ ಒಂದು ಒಳ್ಳೆ ಬುದ್ಧಿ ಏನು ಕಲ್ತ್ಬಿಟ್ಟಿದೆ ಅಂದರೆ, ನಮ್ಮ ಪಾಪಣಿ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ವಾಶ್ರೂಮಲ್ಲಿ ನಿಲ್ಸಿದ್ರೆ ಅವನು ಸುಸು ಮಾಡ್ಬಿಡ್ತಾನೆ. ಅದು ಎಸ್ಸಲ್ಲಿ ಅಂತ ಕರ್ಕೊಂಡೋಗಿ ಕರ್ಕೊಂಡು ನಿಲ್ಸೋದು. ವಾ, ಏನು ಮಾತಾಡ್ತಿದ್ಯಾ? ಏನು ಮಾತಾಡ್ತಿದ್ಯಾ ನೀನು? ಆ, ಆ, ಆ ಹೇಳ್ಕೊಡು ಅವ್ರಿಗೆಲ್ಲ. ಆ ಆ ಹೇಳ್ಕೊಡಪ್ಪ, ಆ ಹೇಳ್ಕೊಡಪ್ಪ. ಈ ಚಳಿಗೆ ಬೆಚ್ಚಗೆ ಹೊದ್ಕೊ ಮಲ್ಕೋಬೇಕು ಯಾವಾಗಲೂ ಅಂತ ಅನಿಸುತ್ತೆ. ಪಾಪ ನಾವೇ ಹಿಂಗಂತೀವಿ, ಇನ್ನು ಆ ಸೈಡೆಲ್ಲ ಎಷ್ಟು ಕಷ್ಟಪಡ್ತಿದವರೆಲ್ಲ ಅಂತ ಅನಿಸುತ್ತೆ ನಿಜವಾಗ್ಲೂ. ನಾವು ಅಟ್ಲೀಸ್ಟ್ ಹೆಂಗೋ ಮಲ್ಕೊಳ್ಳೋಕೆ ಜಾಗ ಇದೆ, ಅವ್ರಿಗೆ ಮಲ್ಗೋಕೆ ಜಾಗ ಇಲ್ಲ, ಮಲ್ಗೋಕಿರ್ಲಿ ಕೂರಕ್ಕೆ ಜಾಗ ಇಲ್ಲ, ನಿಲ್ಲಕ್ಕೆ ಜಾಗ ಇಲ್ಲ, ಊಟ ಇಲ್ಲ, ಏನಿಲ್ಲ, ಎಷ್ಟೊಂದು ಕಷ್ಟಪಡ್ತಿದ್ದಾರೆ ಅಂತ ಅನಿಸುತ್ತೆ ಅದೆಲ್ಲ ನೋಡ್ತಿದ್ರೆ. ಈ ಥರ ಈಗ ಒಂದು ಮಂತಿಂದ ಹಿಂಗೆ ಇಳಿಯೋಕೆ ಶುರು ಮಾಡಿದ್ದಾನೆ ಒಬ್ಬೊಬ್ಬನೇ. ಕೂತಿದಂಗೆ ಇಳಿದು ಬಿಡ್ತಾನೆ. ಓ, ಅಲ್ಲಿ ಥರ್ಮಾಕೋಲ್ ಬಾಲ್ಸ್ ನೋಡ್ಬಿಟ್ಟು ಹೋಗಿರೋದು ಇವನು ಕಳ್ಳ. ಕೊಡಪ್ಪ ಇಲ್ಲಿ ಪಾಪ, ಕೊಡು. ಕೊಡವ ಜಾಣ, ಕೊಡವ, ಕೊಡಮ್ಮ ಕೊಡಮ್ಮ ಕೊಡಮ್ಮ, ಜಾಣ ಮರಿ ಕೊಡಮ್ಮ. ಅಲ್ಲಿ ಮೇಲೆ ಅಂಟಿಸಿತ್ತಲ್ಲ ಅದು ಬಿದ್ದೋಗಿತ್ತು, ಅದು ಎತ್ತಿಟ್ಟಿದ್ದೀನಿ, ಅದು ಹುಡ್ಕೊಂಡು ಹೋಗಿದ್ದಾನೆ ಕಳ್ಳ. ಗಮನ ಎಲ್ಲ ಬರೀ ಇಂಥದ್ರ ಮೇಲೆ ಇರುತ್ತೆ ಅವನಿಗೆ. ಓಯ್ ವಾ, ನೋಡಿ ಹಿಂಗೆ ಎಷ್ಟು ಜಾಣ ಅಂದ್ರೆ ಇವನು, ಏನೋ ತಿನ್ಬೇಕು ಅಂದರೆ ನೋಡ್ಕೊಂಡ್ಬಿಡ್ತಾರೆ ಅಂದ್ಬಿಟ್ಟು ಇಲ್ಲಿಂದ ಹಿಂಗೆ ಹಿಡ್ಕೊಂಬಂದು ಹಂಗೆ ಹಿಂಗೆ ಬಾಯಿಗೆ ಹಾಕ್ಬಿಡೋದು. ಇದು ತಿನ್ನೋದಲ್ಲ, ಇದು ತಿಂತಾರ ಅದನ್ನ ಬಾಯಿಗೆ ಹಾಕ್ಬಾರ್ದು, ಕೊಡ್ತೀನಿ, ಬಾಯಿಗೆ ಹಾಕ್ಬಾರ್ದು. ಓ, ನೀ ಬಾಯಿ ಆ ಮಾಡ್ತೀಯ, ಕೊಡಲ್ಲ. ಬಾಯಿಗೆ ಹಾಕ್ಬೇಡ, ಏಟ್ ಕೊಡ್ತೀನಿ. ಛೀ ಥೂ, ನೋಡಿಲ್ಲಿ ಪಾಪ, ಛೀ. ಛೀ, ಅದೆಲ್ಲ ಮುಟ್ತಾರಾ? ಥೂ, ಹೊಯ್, ಥೂ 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 ಏ ಇಲ್ಲ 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 ಇಲ್ಲ, ಸಿಕ್ತು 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 ಸಿಕ್ತು. ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ, ನಂದು 500 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ. ಸೊ ತುಂಬ ಖುಷಿ ಆಯಿತು. ಇನ್ನೇನು ಹತ್ತತ್ರ 3 ಮಂತ್ಸ್ ಕಂಪ್ಲೀಟ್ ಆಗಿಲ್ಲ, 3 ಮಂತ್ಸ್ ಹತ್ತತ್ರ ಆಯಿತು ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ. ಸೊ 500 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಎಲ್ಲರಿಗೂ ತುಂಬ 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 thanks ಆಯಿತಾ. ನನಗೆ ಇದೇ ಥರ ಮುಂದೆನೂ ಸಪೋರ್ಟ್ ಮಾಡ್ತಾಯಿರಿ, ವೀಡಿಯೋಸ್ ನೋಡ್ತಾಯಿರಿ. Thank you so much ಆಯಿತಾ. ನನಗೆ ಯಾರ್ಯಾರು ಸಪೋರ್ಟ್ ಮಾಡ್ತಾಯಿದ್ದೀರಾ ಎಲ್ಲರಿಗೂ. ಒಂದಷ್ಟು ಜನ ನನಗೆ ಪಾಸಿಟಿವ್ ಕಮೆಂಟ್ಸ್ ಮಾಡ್ತಾ ಇದ್ದಾರೆ ಕೆಲವರು. ಸೊ ಅವ್ರ ಹೆಸರೆಲ್ಲ ನಂಗೆ ಚೆನ್ನಾಗಿ ನೆನಪಿದೆ. ಸೊ ಎಲ್ಲರೂ ನಂಗೆ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಓಕೆನಾ? ಮುಂದೆ ನಾನು ಇದೇ ಥರ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸೊ ಕಮೆಂಟ್ ಮಾಡ್ತಾಯಿರಿ ಆಯಿತಾ. ನೀವು ಕಮೆಂಟ್ ಮಾಡ್ತಿದ್ರೆ ಅದು ನಿಮಗೆ ಅದು ರೀಚ್ ಆಗ್ತಾ ಇದೆ ಇಲ್ಲ ಅನ್ನೋದು ನನಗೆ ಗೊತ್ತಾಗುತ್ತೆ. ಯಾವ್ಯಾವ ಥರ ವೀಡಿಯೋಸ್ ಬೇಕು ಅಂತ ನನಗೆ ಗೊತ್ತಾದರೆ ನಾನು ಅದಕ್ಕೆ ಸಂಬಂಧಪಟ್ಟಂಗೆ ನಾನು ವೀಡಿಯೋಸ್ ಮಾಡೋದಕ್ಕೂ ಟ್ರೈ ಮಾಡ್ತೀನಿ. So thank you so much ಆಯಿತಾ ಎಲ್ಲರಿಗೂ. ನನಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ 500 ಜನಕ್ಕೂ ಮೇಲೆ ಆಗಿದ್ದಾರೆ, ಎಲ್ಲರಿಗೂ ತುಂಬ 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 thanks. Thank you so much. And ನಾನು ಇನ್ನೊಂದು ಇಂಪಾರ್ಟೆಂಟ್ ಆಗಿರೋಂಥ ವಿಷಯದ ಬಗ್ಗೆ ನಾನು ಹೇಳಬೇಕು. ಏನಪ್ಪ ಅಂತಂದರೆ, ನನಗೆ ಲಾಸ್ಟ್ ಟೈಮ್ ಒಬ್ಬರು ಕಮೆಂಟ್ ಮಾಡಿದರು, ಅವರಿಗೆ ಪಾಪ 7 ಮಂತ್ಸಲ್ಲಿ 3 ಟೈಮ್ಸ್ ಅಬಾರ್ಟ್ ಆಗಿದೆ, ನಿಮ್ಮ ಒಪಿನಿಯನ್ ಏನು, ನಿಮ್ಮ ಸಜೆಷನ್ ಏನು ಅಂತ ಕಮೆಂಟ್ ಮಾಡಿದರು. ನಾನು ಇದು ಹೇಳ್ತಾ ಇರೋದು ಈ ಥರ ಒಂದು ಕಮೆಂಟ್ ಒಂದು ಎಕ್ಸಾಂಪಲ್ ಅಷ್ಟೇ ಆಯಿತಾ. ಈ ಥರ ಸುಮಾರು ಕಮೆಂಟ್ಸ್ ಬರ್ತಾ ಇರುತ್ತೆ, ಮಕ್ಕಳ ಬಗ್ಗೆ ಆಗಿರ್ಬೋದು, ಈ ಥರ ಕೆಲವೊಂದು ವಿಷಯಗಳಾಗಿರ್ಬೋದು. ನನ್ನ ಚಾನಲಲ್ಲಿ ಅಂತ ಅಲ್ಲ, ನಾನು ಬೇರೆ ವ್ಲಾಗ್ಸು ನೋಡ್ತಾ ಇರ್ತೀನಿ, ಡೈಲಿ ವ್ಲಾಗ್ಸ್ನ. ಅವರ ಕಮೆಂಟ್ ಬಾಕ್ಸಲ್ಲೂ ಕೂಡ ಈ ಥರ ಕಮೆಂಟ್ಸ್ಗಳು ಬರ್ತಾ ಇರುತ್ತೆ, ಸಜೆಷನ್ಸ್ ಕೇಳ್ತಾ ಇರ್ತಾರೆ. ಅಫ್ಕೋರ್ಸ್ ಸಜೆಷನ್ ಕೇಳಿ, ನಾನು ಖಂಡಿತ ನಾನು ತಪ್ಪು ಅಂತ ಹೇಳ್ತಾ ಇಲ್ಲ ಆಯಿತಾ. ಸಜೆಷನ್ ಕೇಳೋದು ನಿಜವಾಗ್ಲೂ ತಪ್ಪಲ್ಲ. ಒಪಿನಿಯನ್ಸ್ ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ ಅಲ್ವಾ, ಕೇಳಿ, ಅದ್ರಲ್ಲಿ ಏನಿಲ್ಲ. ಆದರೆ ಎಂಡ್ ಆಫ್ the day ನಿಮ್ಮ ನಿರ್ಧಾರ ನಿಮ್ಮ ಡಾಕ್ಟರ್ಸ್ನ ಮೇಲೆ ಡಿಪೆಂಡ್ ಆಗಿದ್ರೆ ತುಂಬ ಒಳ್ಳೆಯದು ಅಂತ ನನಗನ್ಸುತ್ತೆ. ಯಾಕಂದರೆ ನಾನು ನೋಡ್ತಾ ಇರ್ತೀನಿ ಸುಮಾರು ಜನದ ಕಮೆಂಟ್ ಬಾಕ್ಸಲ್ಲಿ, ನನಗೊಂದೊಂದು ಸಲ ಆ ಥರ ಕೇಳಿದಾಗ ನಿಜವಾಗ್ಲೂ ಇವರು ಯೂಟ್ಯೂಬರ್ಸ್ನ ಎಷ್ಟೊಂದು ಬಿಲೀವ್ ಮಾಡ್ತಾರೆ ಅಂತ ಕೂಡ ನನಗನ್ಸುತ್ತೆ. ಒಂದು ರೀತಿ ಖುಷಿ ಕೂಡ ಆಗುತ್ತೆ. ಒಂದ್ಸಲ ಯೋಚನೆ ಮಾಡಿ ನೋಡಿ, ನಾವು ನಿಮ್ಮ ಡಾಕ್ಟರ್ಸ್ಗಿಂತನೂ ಹೆಚ್ಚನ್ನ, ನನ್ನನ್ನು ಸೇರಿ ನಾನು ಹೇಳ್ಕೊತಾ ಇರುತ್ತೆ. ಸೊ ನಾನು ಇಲ್ಲಿ ಯಾವುದೇ ಯೂಟ್ಯೂಬರ್ಸ್ನ ನಾನು ಬ್ಲೇಮ್ ಮಾಡಿ ಮಾತಾಡ್ತಾ ಇಲ್ಲ, ನಾನು ನನ್ನನ್ನು ಸೇರಿ ನಾನು ಹೇಳ್ತಾ ಇರೋದು. ಸೊ ನಾವೆಲ್ಲ ಡಾಕ್ಟರ್ಸ್ಗಿಂತ ಹೆಚ್ಚಾ ಅಂತ ನನಗೆ ಕ್ವಶನ್ ಆಯಿತಾ. ನೀವು ಆ ಕ್ವಶನ್ ಹಾಕೊಂಡು ನೋಡಿ.
ಸಜೆಷನ್ನ ತಗೊಳ್ಳಿ, ತಪ್ಪಲ್ಲ ನಿಜವಾಗ್ಲೂ. ಆದರೆ ನೀವು ನಿರ್ಧಾರನ ಮಾಡೋದಕ್ಕೂ ಮುಂಚೆ ಅದನ್ನು ಸಜೆಷನ್ಗೆ ಏನು ಆನ್ಸರ್ ಸಿಗುತ್ತೆ ನಿಮಗೆ, ಅದನ್ನು ಫಾಲೋ ಮಾಡೋದಕ್ಕೂ ಮುಂಚೆ ನಿಮ್ಮ ನಿಮ್ಮ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ, ಓಕೆನಾ? ಬೆಟರ್. ಸೊ ನಿಮಗಾಗಿದ್ದ ಥರ ನಮಗಾಗಿರ್ಬೋದು, ನಮಗಾಗಿದ್ದ ಥರ ನಿಮಗಾಗಿರ್ಬೋದು. ಸೊ ಅದನ್ನು ತಿಳ್ಕೊಂಡಂಗೆ ಆಗುತ್ತೆ ಅಷ್ಟೇ, ಆಯಿತಾ? ಸೊ ನೋಡಿ, ಇವ್ರಿಗೂ ಆ ಥರ ಆಗಿತ್ತಂತೆ, ಸೊ ಇವ್ರು ಏನು ಮಾಡಿದ್ರು, ಈ ಥರ ತಿಳ್ಕೊಬೋದಷ್ಟೇ. ಆದರೆ ಅದನ್ನು ಫಾಲೋ ಮಾಡೋಕ್ಕೂ ಮುಂಚೆ ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ. ಡಾಕ್ಟರ್ಸ್ ಅಂತ ಇರೋದೇ ಯಾಕಲ್ವಾ? ನಿಮ್ಮ ಡಾಕ್ಟರ್ಸ್ ಏನು ಹೇಳ್ತಾರೆ ಅದನ್ನು ಫಾಲೋ ಮಾಡಿ ಪ್ಲೀಸ್, ಆಯಿತಾ? ಸೊ ಏನೋ ಹೇಳೋದು, ಸೊ ಸುಮ್ಮನೆ ಏನೇನೋ ಹೇಳೋಕ್ಕಾಗಲ್ಲ. ಆ ಥರ ಕೇಳಿದಾಗ ಏನೋ ವ್ಯೂಸ್ಗೋಸ್ಕರನೋ ಸಬ್ಸ್ಕ್ರೈಬರ್ಸ್ಗೋಸ್ಕರನೋ ನಾವು ಏನೇನೋ ಹೇಳ್ಬಿಡೋಕ್ಕಾಗಲ್ಲ. ನನ್ನ ಜೀವನದಲ್ಲಿ ಏನು ಆಗಿರುತ್ತೆ, ಏನು ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ನನಗೇನು ಅನುಭವ ಇರುತ್ತೆ, ನಾನು ಅದನ್ನು ಹೇಳ್ಬೋದಷ್ಟೆ. ಬಟ್ ನಿಮಗೂ ಅದೇ ಸೊಲ್ಯೂಷನ್ ವರ್ಕ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಹಾಗಾಗಿ ದಯವಿಟ್ಟು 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 ನಿಮ್ಮ ನಿಮ್ಮ ಡಾಕ್ಟರ್ಸ್ನ ಕನ್ಸಲ್ಟ್ ಮಾಡಿ, ಅವ್ರು ಏನು ಹೇಳ್ತಾರೆ ನೀವು ಅದನ್ನು ಫಾಲೋ ಮಾಡೋದು ಬೆಟರ್, ಆಯಿತಾ?
ಸಂಜೆ ಅಲ್ಲ, ನೈಟು 8, 8:30 ಅಷ್ಟೊತ್ತಲ್ಲಿ ಮಣಿ ಬಂದ.
ಹೊಟ್ಟೋಯ್ತು ಹೊಟ್ಟೋಯ್ತನು.
ಬಂದು ಮಗನ ಜೊತೆ ಆಟ ಆಡ್ತಾ ಕೂತಿದ್ದಾನೆ. ಈ ಮಗ ಇದಾನಲ್ಲ, ಇವನು ಒಂದು ತಿಂಗಳು ಒಂದ್ಸಲ ಬಂದರೂ ಅವ್ರ ಅಪ್ಪನ ಮರ್ತು ಬಿಡ್ತಿದ್ದಾನೆ.
ಏ ಯಾಕೆ? ಅಯ್ಯಪ್ಪ,
ಸ್ಟಾರ್ಟಿಂಗ್ ಹೋಗಲ್ಲ, ಒಂದು ಸ್ವಲ್ಪ ಹೊತ್ತು ಆಮೇಲೆ ಹೊರ್ಟೋಗ್ಬಿಡ್ತಾನೆ.
ಆದ್ರೂ ಈ ತರ ಕಿತ್ಕೊಂಡು ಹೋಯ್ತಾನಲ್ಲ. ಓ ಹ್ಞೂ ಹಾಕು.
ಕರೆದ್ರೆ ಬರ್ತಾ ಇರಲಿಲ್ಲ, ಬಲವಂತವಾಗಿ ಕರ್ಕೊಂಡ. ಅದಕ್ಕೆ ಕಿತ್ಕೊಂಡು ಕೈ ಕಿತ್ಕೊಂಡು ವಾಪಸ್ ಹೋಗಿ ಅವ್ರ ತಾತನ ಜೊತೆ ಹೋಗಿ ಕೂತ್ಕೊಂಡಿದ್ದಾನೆ.
ಯಾರ್ದದು ಟೋಪಿ? ಟೋಪಿ ಯಾರ್ದು? ಬಿಚ್ಬೇಡ ಬಿಚ್ಬೇಡ ಬಿಚ್ಬೇಡ. ಟೋಪಿ ಯಾರ್ದಪ್ಪ? ಯಾರ್ದು? ಓ ನಿಂದ. ಯಾರು ತಂದ್ರು ಟೋಪಿನ? ಅಪ್ಪ. ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ.
ಹಾಂ,
ಇದು ಟೋಪಿ ಯಾರು ತಂದಿದ್ದು ನೋಡಿಲ್ಲಿ? ಇದು ಯಾರು ತಂದ್ರು? ಯಾರು ಕೊಟ್ರು ಇದನ್ನ?
ಎಲ್ಲಿ ತಂದಿದ್ದು ಇದು?
ಅಪ್ಪ. ಹೇಳು ಅಪ್ಪ.
ಯಾವುದು? ಸಿಗಂದೂರು, ಸಿಗಂದೂರದ ಟೆಂಪಲ್, ಸಿಗಂದೂರಲ್ಲಿ ತಂದಿದ್ದು.
ಸಿಗಂದೂರಾ? ಅಪ್ಪ ತಂತ ಇದನ್ನ ಅಪ್ಪ ಕೊಡ್ತಾ?
ಜೋಗ್ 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 ಮನೆ.
ಅಮ್ಮ ಅಮ್ಮ ಆಯ್ ಆಯ್ ಅಮ್ಮ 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 ಇಲ್ಲ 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 ಇಲ್ಲ.
ಏಟ್ ಏಟ್ ಕೊಡ್ತೀನಿ.
ಅಮ್ಮ ಅಮ್ಮ ಅಮ್ಮ. ಯಾರು ಆಯ್ ಮಾಡ್ತಿರೋದು ನಂಗೆ? ಹ್ಞೂ, ಆ ಥರ ಆಯ್ ಮಾಡಿದ್ರ ಅಪ್ಪ? ಏನ್ ಬಿಡು ಅಪ್ಪಂಗೆ, ಆಯ್ ಮಾಡ್ಬೇಡ ಅಮ್ಮಂಗೆ ಅಂತ. ಓ ಮುಟ್ಟಕ್ಕೆ ಬಿಡಲ್ಲ ನೋಡಲ್ಲಿ. ಹಂಗ್ ಮಾಡ್ಬಾರ್ದಂತೆ. ಹೆಂಗ್ ಮಾಡ್ಬಾರ್ದು? ಹಂಗ್ ಮಾಡ್ಬಾರ್ದಂತೆ ನೀನು.
ಹೆಂಗ್ ಮಾಡ್ತು ಅಪ್ಪ? ಹೆಂಗ್ ಮಾಡ್ತು ನಂಗೆ? ಏನ್ ಮಾಡ್ತು ಅಪ್ಪ ನಂಗೆ?
ಏನು ಮಾಡಿದೆ ಇಲ್ಲಿ? ಹಾಗೆ. ಯಾರಿಗೆ ತಂದು ಕೊಟ್ಟಿದ್ದು?
ಅಪ್ಪ, ಅಪ್ಪ, ಅಪ್ಪ. ಯಾರಪ್ಪ ತಂದ್ಕೊಟ್ಟಿದ್ದು ನಿಂಗೆ ಗುಲಾಬಿ? ಯಾರು ತಂದ್ಕೊಟ್ಟಿದ್ದು? ಯಾರು ತಂದ್ಕೊಟ್ರು? ಓ ಗುಲಾಬಿ, ಯಾರು ತಂದ್ಕೊಟ್ರು ಹೇಳು. ಅಪ್ಪ, ಅಪ್ಪ, ಅಪ್ಪ.